ಕರ್ನಾಟಕದ ಧರ್ಮದ್ವೇಷಿ ರಾಜಕೀಯ ನಾಯಕರಿಗೆ ಮತ್ತು ಇಲ್ಲಿ ಪ್ರಚೋದಿಸುವುದಕ್ಕೆ ಹಾತೊರೆಯುತ್ತಿರುವ ಒಂದಷ್ಟು ಹಾದಿ ತಪ್ಪಿದ ಮಾಧ್ಯಮಗಳಿಗೆ ಇವತ್ತು ಭೂರಿ ಭೋಜನವೇ ಸಿಕ್ಕಿತ್ತು. ಮೈಸೂರಿನ ಉದಯಗಿರಿಯಲ್ಲಿ ಕಳೆದ ರಾತ್ರಿ ನಡೆದ ಅಹಿತಕರ ಘಟನೆಗೆ ಸಂಬಂಧಿಸಿ ಒಂದು ಧರ್ಮವನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲು ಅವರಿಗೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಉದಯಗಿರಿಯ ಗಲಾಟೆಯ ಬೆಂಕಿಗೆ ಒಂದಷ್ಟು ಮಾಧ್ಯಮಗಳು ತುಪ್ಪ ಸುರಿಯುವ ಕೆಲಸ ಮಾಡಿದ್ವು. ಸಂಘ ಪರಿವಾರದವರು ಒಂದು ನಿರ್ದಿಷ್ಟ ಸಮುದಾಯವನ್ನೇ ಗುರಿ ಮಾಡಿದ್ರು. BJP ನಾಯಕರು ತಮ್ಮ ಪಕ್ಷದ ಆಂತರಿಕ ಕಲಹದ ಮಧ್ಯೆಯೂ ಎದ್ದು ನಿಂತು ಪ್ರತಿಕ್ರಿಯಿಸಿದ್ರು. ಮುಸ್ಲಿಂ ಸಮುದಾಯದ ಒಂದು ಸಣ್ಣ ಗುಂಪು ಮಾಡಿದ ಕುಕೃತ್ಯಕ್ಕೆ ಅವರು ಇಡೀ ಮುಸ್ಲಿಂ ಸಮುದಾಯವನ್ನೇ ಹೊಣೆ ಮಾಡಿ ಮಾತಾಡಿದ್ರು. ಮುಸ್ಲಿಂ ಪುಂಡರು, ಮುಸ್ಲಿಂ ಗಲಭೆಕೋರರು, ಮುಸ್ಲಿಂ ದುಷ್ಕರ್ಮಿಗಳು ಅಂತೆಲ್ಲ ಧಾರಾಳವಾಗಿ ಪದ ಪುಂಜಗಳನ್ನು ಉದುರಿಸಿದ್ರು. ಮೈಸೂರಿನ ಉದಯಗಿರಿಯಲ್ಲಿ ಏನಾಯಿತು ಅಂದ್ರೆ, ಸಂಘ ಪರಿವಾರದ ಒಬ್ಬ ಧರ್ಮದ್ವೇಷಿ ದುಷ್ಟ ಬಂದು ಕೆರಳಿಸಿದ. ಅಷ್ಟಕ್ಕೆ ಮೈಸೂರಿನ ಉದಯಗಿರಿ ಪ್ರದೇಶದಲ್ಲಿರೋ ಮುಸ್ಲಿಮರಲ್ಲಿ ಒಂದು ಸಣ್ಣ ಗುಂಪು ಕೆರಳಿತು. ಅಲ್ಲಿ ಅಹಿತಕರ ಘಟನೆ ನಡೆದೇ ಹೋಯಿತು. ಅದನ್ನು ಪೊಲೀಸರು ನಿಯಂತ್ರಣಕ್ಕೆ ತಂದಿದ್ದಾರೆ. ಅಹಿತಕರ ಘಟನೆಗೆ ಕಾರಣರಾದವರ ಮೇಲೆ ಕಾನೂನಿನ ಪ್ರಕಾರ ಕ್ರಮನೂ ಕೈಗೊಳ್ತಿದ್ದಾರೆ. ಅದರ ಮಧ್ಯೆ ಧರ್ಮದ್ವೇಷಿ ರಾಜಕೀಯ ನಾಯಕರು ಮತ್ತು ಹಾದಿ ತಪ್ಪಿದ ಮಾಧ್ಯಮಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳೋದನ್ನೂ ಬಿಟ್ಟಿಲ್ಲ. ಯಾಕಂದ್ರೆ ಈ ಇಂಥ ಘಟನೆಗಳು ನಡೆದಾಗ ಅದರಲ್ಲಿ ಇವರ ರಾಜಕೀಯ ಹಿತಾಸಕ್ತಿಗಳು ಅಡಗಿರುತ್ತದೆ. ಅದರಿಂದ ಅವರಿಗೆ ರಾಜಕೀಯ ಲಾಭ ಇದೆ. ಆ ಲಾಭದಿಂದ ಆರ್ಥಿಕ ಲಾಭಗಳೂ ಕೂಡ ಬರುತ್ತವೆ. ಹೀಗಾಗಿ ತಕ್ಷಣವೇ ಕೆರಳುವ ಜನರು ಸ್ವಲ್ಪ ಯೋಚನೆ ಮಾಡಬೇಕು. ಕೆರಳಿಸುವವರು ತುಂಬಾ ಮಂದಿ ಇರ್ತಾರೆ, ಅವರಿಗೆ ಕೆರಳಿಸುವುದೇ ಕೆಲಸ. ಮೈಸೂರಿನ ಉದಯಗಿರಿಯಲ್ಲೂ ನಡೆದದ್ದು ಅದೇ ಕೆರಳಿಸುವ ಕೆಲಸ. ಅಲ್ಲಿ ಸಂಘ ಪರಿವಾರದ ಕಾರ್ಯಕರ್ತ ಎನ್ನಲಾದ ಸುರೇಶ್ ಎಂಬಾತ ಮುಸ್ಲಿಮರನ್ನು ಕೆರಳಿಸಲೇಬೇಕು ಎಂಬ ದುರುದ್ದೇಶದಿಂದ ಆ ಒಂದು ಆಕ್ಷೇಪಾರ್ಹ ಪೋಸ್ಟರ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿದ್ದ. ಆತ Rahul Gandhi, ಕೇಜ್ರಿವಾಲ್ ಮತ್ತು ಅಖಿಲೇಶ್ ಯಾದವ್ರನ್ನು ಅರೆ ಬೆತ್ತಲೆ ಮಾಡಿ ಅದರಲ್ಲಿ ಇಸ್ಲಾಂ ಧರ್ಮವನ್ನು ಅವಹೇಳನ ಮಾಡಿದ್ದಾನೆ. ಆ ಅವಹೇಳನಕಾರಿ ಪೋಸ್ಟರ್ನಲ್ಲಿ ಇಸ್ಲಾಮಿನ ಧಾರ್ಮಿಕ ಬರಹಗಳನ್ನು ಬರೆದು ಪ್ರವಾದಿ ಬಗ್ಗೆ ಅವಹೇಳನಕಾರಿಯಾಗಿ ಚಿತ್ರಿಸಿ ಪ್ರಚೋದಿಸಿದ್ದಾನೆ. ಆತನ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ಮುಸ್ಲಿಮರ ಒಂದು ಸಣ್ಣ ಗುಂಪು ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಗೆ ಇಳಿದಿತ್ತು. ಪೊಲೀಸರು ಬಲ ಪ್ರಯೋಗಿಸಿ ಪ್ರತಿಭಟನಾಕಾರರನ್ನು ಚದುರಿಸಲು ಮುಂದಾದಾಗ ಅಲ್ಲಿ ಅಹಿತಕರ ಘಟನೆ ನಡೆದೇ ಹೋಯಿತು.
ಬೆರಳೆಣಿಕೆಯ ದುಷ್ಕರ್ಮಿಗಳು ಪೊಲೀಸರ ಮೇಲೆಯೇ ಕಲ್ಲು ತೂರಾಟ ನಡೆಸಿದ್ದಾರೆ. ಪೊಲೀಸರ ವಾಹನಗಳ ಮೇಲೂ ಕಲ್ಲು ತೂರಿದ್ದಾರೆ. ಬಳಿಕ ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ಮುಸ್ಲಿಂ ಪ್ರಮುಖರು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಪ್ರತಿಭಟನೆ ನಡೆಸಿದ ಮುಸ್ಲಿಂ ಸಮುದಾಯದ ಮನವೊಲಿಸುವ ಕೆಲಸವೂ ಮಾಡಿದ್ದಾರೆ. ಅದರ ಪರಿಣಾಮ ಕೆಲವೇ ಹೊತ್ತಲ್ಲಿ ಉದಯಗಿರಿ ಶಾಂತವಾಗಿದೆ. ಅಲ್ಲದೆ ಅವಹೇಳನಕಾರಿ ಪೋಸ್ಟರ್ ರಚಿಸಿದ್ದ ಸುರೇಶ್ನನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಒಟ್ನಲ್ಲಿ ಆ ಒಂದು ಪೋಸ್ಟರ್ ಕಳೆದ ರಾತ್ರಿ ಮೈಸೂರಿನ ಉದಯಗಿರಿಯನ್ನು ಉದ್ವಿಗ್ನಗೊಳಿಸಿತ್ತು. ಒಬ್ಬ ದುಷ್ಟ ಕೆರಳಿಸುವ ಕೆಲಸ ಮಾಡಿದ್ರೆ ಒಂದು ಗುಂಪು ಕೆರಳಿತ್ತು. ಅಂಥ ಘಟನೆಗಳು ಇನ್ಮುಂದೆಯಾದರೂ ನಡೆಯದಂತೆ ಎಲ್ಲರೂ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ಕೆರಳಿಸುವವರು ತುಂಬಾ ಮಂದಿ ಇದ್ದಾರೆ. ಆ ದುರುದ್ದೇಶವನ್ನು ಕೆರಳುವವರು ಅರ್ಥ ಮಾಡಿಕೊಳ್ಳಬೇಕು.